ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಲೀಲಾವತಿಯವರ ಶಾಪ ರಾಜ್ ಕುಟುಂಬಕ್ಕೆ ತಟ್ಟಿರ್ಬಹುದಾ ಅಂತ ಹೇಳಿ ನಾನು ಕೊನೆಯ ಬಾರಿ ವಿಡಿಯೋ ಮಾಡಿದ್ದೆ. ಕಮೆಂಟ್ ಸೆಕ್ಷನ್ನಲ್ಲಿ ರಾಜ್ ಅಭಿಮಾನಿಗಳು ನನಗೆ ಸಿಕ್ಕಾಪಟ್ಟೆ ಬೈದಿದ್ದಾರೆ. ನನಗೆ ಇದರಿಂದ ಬೇಜಾರಾಗಿಲ್ಲ. ಇದು ನೀವುಗಳು drrajkumar ಅವರ ಮೇಲೆ ಇಟ್ಟಿರುವ ಅಭಿಮಾನ. ನಿಮ್ಮ ಈ ಅಭಿಮಾನಕ್ಕೆ ನಂದೊಂದು ದೊಡ್ಡ ಸೆಲ್ಯೂಟ್. ಹಲವಾರು ಜನ ಲೀಲಾವತಿಯವರು ಮದುವೆಯಾದ ರಾಜ್ಕುಮಾರ್ ಜೊತೆ ಸಂಬಂಧ ಇಟ್ಟಿರುವುದು ತಪ್ಪು ಅಂತ ಕಮೆಂಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ತಪ್ಪು. ಇದು ಕೇವಲ ಹೆಣ್ಣಿಗೆ ಅನ್ವಯಿಸುವುದಿಲ್ಲ. ರಾಜ್ಕುಮಾರ್ ಅವರೊಬ್ಬರು ದೊಡ್ಡ ನಟ. ಕೋಟ್ಯಾಂತರ ಕನ್ನಡಿಗರು ಅವರ ವ್ಯಕ್ತಿತ್ವವನ್ನು ಫಾಲೋ ಮಾಡ್ತಾರೆ. ಅಂತ ಒಬ್ಬ ಮೇರು ನಟ ಮದುವೆ ಆದ್ರೂ ಕೂಡ ಪರಸ್ತ್ರೀಯ ಜೊತೆ ಸಂಬಂಧವಿಟ್ಟಿರುವುದು ಕೂಡ ಅವರ ವ್ಯಕ್ತಿತ್ವಕ್ಕೆ ಸೂಟೆ ಆಗಲ್ಲ. ಇವರಿಬ್ಬರ ಸಂಬಂಧವು ಸಮಾಜದ ಎಲ್ಲಾ ಗಂಡು ಹೆಣ್ಣು ಮಕ್ಕಳಿಗೂ ಪಾಠ. ಮದುವೆ ಆದ ನಂತರ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಇದ್ರೆ ಜೀವನದಲ್ಲಿ ಎಷ್ಟೊಂದು ಕಾಂಪ್ಲಿಕೇಶನ್ಗಳು ಬರ್ತದೆ ಅಂತ ಹೇಳಿ ಇವರ ಜೀವನವೇ ನಮ್ಗೆಲ್ಲರಿಗೂ ಒಂದು ಉದಾಹರಣೆ. ಸುಮಾರು ಜನ drrajkumar ಅವರ ಜೀವನದ ಬಗ್ಗೆ ಮಾತನಾಡಲು ನೀವು ಯಾರು ಅಂತ ಹೇಳಿ ನನಗೆ ಪ್ರಶ್ನೆ ಮಾಡಿದ್ದಾರೆ. ಖಂಡಿತವಾಗ್ಲೂ ಅವರುಗಳ ಜೀವನದ ಬಗ್ಗೆ ಪ್ರಶ್ನೆ ಮಾಡಲು ನಾವು ಯಾರೂ ಅಲ್ಲ. ನಾವು ಅವರ ಕಾಲಿನ ಧೂಳಿಗೆ ಕೂಡ ಸಮವಲ್ಲ. ಆದ್ರೆ ಕಲಾವಿದರು, ಸೆಲೆಬ್ರಿಟೀಸ್ಗಳು, ರಾಜಕಾರಣಿಗಳು ಪಬ್ಲಿಕ್ ಡೊಮೈನ್ ನಲ್ಲಿರುವುದರಿಂದ ಅವರ ಜೀವನ ಪಬ್ಲಿಕ್ ಆಗಿರುತ್ತೆ. ಖಂಡಿತವಾಗ್ಲೂ ಎಲ್ಲಾ ಕಲಾವಿದರ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಅವರ ಅಭಿಮಾನಿಗಳಿಗೆ, ಅವರನ್ನು ಫಾಲೋ ಮಾಡುವವರಿಗೆ ಮಾತಾಡುವ ಹಕ್ಕಿದೆ. ಇದು ಮುಗಿದು ಹೋಗಿರುವ ಕತೆ. ಲೀಲಾವತಿ ಮತ್ತು ರಾಜ್ಕುಮಾರ್ ರವರು ಕೂಡ ಇವಾಗ ನಮ್ ಜೊತೆ ಇಲ್ಲ ಅಂತ ಹೇಳಿ ಹಲವಾರು ಜನ ಕಮೆಂಟ್ಸ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಇದು ಮುಗಿದು ಹೋಗಿರುವ ಕತೆ ಅಲ್ಲ. ಕಲಾವಿದರಿಗೆ ಸಾವು ಕೂಡ ಇಲ್ಲ. ಕಲಾವಿದರು ಅಜರಾಮರ. ಈ ವಿಷಯಕ್ಕೆ the end ಸಿಗುವವರೆಗೆ ಒಂದಲ್ಲ ಒಂದು ಸರ್ತಿ ಈ ವಿಷಯದ ಬಗ್ಗೆ ಯಾವತ್ತಾದ್ರೂ ಜನ ಮಾತಾಡ್ಕೊಂಡೇ ಇರ್ತಾರೆ. ಇವಾಗ ಸೋಷಿಯಲ್ ಮೀಡಿಯಾದ ಯುಗ. ಒಬ್ರಲ್ಲ ಒಬ್ರು ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಈ ವಿಷಯಕ್ಕೆ ಒಂದು ತಾರ್ಕಿಕವಾದ ಅಂತ್ಯ ಸಿಕ್ಕಿಲ್ಲ. ವಿನೋದ್ ರಾಜ್ ಆಗಿರ್ಬೋದು, ಲೀಲಾವತಿ ಅವರಾಗಿರ್ಬೋದು, ಈ ವಿಷಯಕ್ಕೆ the end ಅನ್ನು ಕೊಟ್ಟಿಲ್ಲ. ನೇರ ನೇರ ಹೇಳದೆ ನೀವೆಲ್ಲರೂ ಅಭಿಮಾನಿಗಳನ್ನು, ನಿಮ್ಮನ್ನು ಫಾಲೋ ಮಾಡುವವರನ್ನು ದಾರಿ ತಪ್ಪಿಸ್ತಿದ್ದೀರಂತೇಳಿ ನನ್ಗೆ ಅನಿಸ್ತಾ ಇದೆ. ರಾಜ್ಕುಮಾರ್ ಅವರು ಬದುಕಿದ್ದಾಗ ಕೂಡ ರಾಜ್ಕುಮಾರ್ ಅವರ ಕಡೆಯಿಂದ ಅಥವಾ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರ ಕಡೆಯಿಂದ ಕೂಡ ಇದಕ್ಕೆ ಅಬ್ಜೆಕ್ಷನ್ ಅನ್ನು ಹಾಕಬಹುದಿತ್ತು. ಪಾರ್ವತಮ್ಮರವರು ಒಬ್ಬರು ಗಟ್ಟಿಗ ಹೆಂಗಸರು. ತಮ್ಮ ಯಜಮಾನರ ಮೇಲೆ ಇಷ್ಟೊಂದು ದೊಡ್ಡ ಮಟ್ಟದ ಆರೋಪ ಬಂದಾಗ ಕೂಡ ಇವರು ಕೂಡ ಯಾವುದೇ ರೀತಿಯ ಆಕ್ಷನ್ ತಗೊಳ್ಳದೆ ಸುಮ್ಮನೆ ಯಾಕಿದ್ರು ಅಂತೇಳಿ ನಂಗೆ ಗೊತ್ತಾಗ್ತಾ ಇಲ್ಲ. ಲೀಲಾವತಿಯವರು ನಮ್ಮ ಮೇಲೆ ಸುಳ್ಳು ಅಪವಾದ ಹೊರಿಸುತ್ತಿದ್ದಾರೆ, ನಮ್ಮ ಯಜಮಾನರ ವ್ಯಕ್ತಿತ್ವ ಮೇಲೆ ಸವಾಲು ಹಾಕ್ತಿದ್ದಾರೆ ಅಂತ ಹೇಳಿ ಲೀಲಾವತಿಯವರ ಮೇಲೆ ಕೇಸ್ ಕೂಡ ಹಾಕ್ಬೋದಿತ್ತು. ಆದ್ರೆ ಆ ರೀತಿ ಮಾಡಿಲ್ಲ. DNA test ಕೂಡ ಅವರು ಬದುಕಿರುವಾಗ ಮಾಡಿಸ್ಬೋದಿತ್ತು.
ಅದನ್ನು ಕೂಡ ಮಾಡಿಸಿಲ್ಲ. ಲೀಲಾವತಿ ಅವರ ಕಡೆಯಿಂದ ಕೂಡ ಮಾಡಿಸಿ ಪ್ರೂವ್ ಮಾಡಬಹುದಿತ್ತು. ಹೌದು, ರಾಜ್ಕುಮಾರ್ ರವರೇ ನನ್ನ ಮಗನ ತಂದೆ ಅಂತ ಹೇಳಿ DNA test ಮಾಡಿಸಿ ಜನಗಳ ಮುಂದೆ ಇಡ್ಬೋದಿತ್ತು. ವಿನೋದ್ ರಾಜ್ ರವರು ಮನೆಯಲ್ಲಿ ರಾಜ್ಕುಮಾರ್, ಲೀಲಾವತಿ ಮತ್ತು ಅವರು ಮಗು ಇರುವಾಗ ನಾವು ಫೋಟೋ ಹಾಕಿರ್ತಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಇವರೇ ನನ್ನ ತಂದೆ ಅಂತ ಹೇಳ್ತಾರೆ. ವಿನೋದ್ ರಾಜ್ ರವರು ಏನಾದ್ರೂ DNA test ಮಾಡಿಸ್ಕೊಂಡಿದ್ದಾರಾ? ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಜನಗಳಿಗೆ ಅದನ್ನು ಪ್ರೆಸೆಂಟ್ ಮಾಡಿ. ಇಲ್ಲ ಅಂದ್ರೆ ನೀವು ರಾಜ್ಕುಮಾರ್ ಅವರೇ ನನ್ನ ತಂದೆಯವರು ಅಂತ ಹೇಳಿ ಜನಗಳಿಗೆ ಇಂಡೈರೆಕ್ಟ್ ಆಗಿ ಮೆಸೇಜ್ ಯಾಕೆ ಕೊಡ್ತಾ ಇದ್ದೀರಾ? ನಮಗೆ ಈ ವಿಷಯದ ಬಗ್ಗೆ ಸ್ಪಷ್ಟವಾದ ನಿಲುವು ಬೇಕಾಗಿದೆ. ನೋ ಕಮೆಂಟ್ಸ್ ಅಂತ ಹೇಳಿ ನೀವು ತಪ್ಪಿಸಿಕೊಳ್ಳಕ್ಕಾಗಲ್ಲ. ಕೋಟ್ಯಾಂತರ ಅಭಿಮಾನಿಗಳ ದೇವರಾದಂತಹ ರಾಜ್ಕುಮಾರ್ ಅವರ ಮೇಲೆ ಒಂದು ಅಪವಾದವನ್ನು ಹೊರಿಸಿದ್ದೀರಾ. ಇದನ್ನು ಪ್ರೂವ್ ಮಾಡುವ ಜವಾಬ್ದಾರಿ ನಿಮ್ಗಳ ಮೇಲಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ತಮ್ಮ ವರದರಾಜ್ ಅವರು, ಪಾರ್ವತಮ್ಮನವರೆಲ್ಲ ಸೇರಿ ಲೀಲಾವತಿ ಮತ್ತು ರಾಜ್ಕುಮಾರ್ ಅವರಿಗೆ ಸಮಜಾಯಿಸಿ ಅವರನ್ನಿಬ್ಬರನ್ನು ಬೇರ್ಪಡಿಸಿದ್ದಾರೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೇವೆ. ಇಂತಹ ಇಸ್ವಿಯಲ್ಲಿ ರಾಜ್ಕುಮಾರ್ ಅವರು ಲೀಲಾವತಿ ಅವರ ಸಂಬಂಧದಿಂದ ಹೊರ ಬಂದಿದ್ದಾರೆ. ಆಮೇಲೆ 4-5 ವರ್ಷ ನಂತರ ವಿನೋದ್ ರಾಜ್ ರವರ ಜನನವಾಗಿದೆ ಅಂತ ಹೇಳಿ ತುಂಬಾ ಜನ ರಿಪೋರ್ಟರ್ಸ್ಗಳು ಡಿಸ್ಕಷನ್ ಮಾಡಿದ್ದಾರೆ. ಸಂಬಂಧದಿಂದ ಹೊರ ಬಂದ ನಂತರ ಮತ್ತೊಮ್ಮೆ ಗುಪ್ತವಾಗಿ ಸಂಬಂಧ ಇಟ್ಕೊಳ್ಳಬಾರದಂತ ಹೇಳಿ ಏನಿಲ್ವಲ್ಲ. ರಾಜ್ಕುಮಾರ್ ಅವರು ಕೂಡ ಮನುಷ್ಯರೇ, ಅವರು ಕೂಡ ಉಪ್ಪು ಖಾರ ಹುಳಿ ತಿನ್ನುವ ದೇಹ. ದೇವರಾದಂತಹ ಶಿವನಿಗೂ ಕೂಡ ಈ ಕಾಮದಿಂದ ಅವರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಅವರಿಗೆ ಆಗಿಲ್ಲ. ಮದುವೆಯಾಗಿ ಮಕ್ಕಳಿರುವ ಶಿವದೇವರು ಕೂಡ ಮೋಹಿನಿ ಜೊತೆ ಸೇರಿ ಅಯ್ಯಪ್ಪನ ಹುಟ್ಟಿಗೆ ಕಾರಣವಾಗಿಲ್ವೇ? ಹಲವಾರು ಜನ ಲೀಲಾವತಿ ಅವರೇನು ದೊಡ್ಡ ಪತಿವ್ರತೆ ಹೆಂಗಸ, ಅವರ ಶಾಪ ರಾಜ್ಕುಮಾರ್ ಕುಟುಂಬಕ್ಕೆ ತಟ್ಟಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಶಾಪ ತಟ್ಟಲು ಪತಿವ್ರತೆನೇ ಆಗ್ಬೇಕಂತಿಲ್ಲ. ಲೀಲಾವತಿ ಅವರು ನೇರ ನೇರ ರಾಜ್ಕುಮಾರ್ ಕುಟುಂಬಕ್ಕೆ ಶಾಪವಂತೂ ಖಂಡಿತ ಹಾಕಕ್ಕಿಲ್ಲ. ಅಂತ ಮನಸ್ಥಿತಿ ಅವರಿಗೆ ಖಂಡಿತ ಇರ್ಲಿಕ್ಕಿಲ್ಲ. ಆದ್ರೆ ಅವರವರ ಮನಸ್ಸೊಳಗೆ ಕೊರಗಿ ಕೊರಗಿ ಅತ್ತಿರ್ತಾರಲ್ವಾ, ಆ ಶಾಪದ ಬಗ್ಗೆ ಮಾತಾಡ್ತಿದ್ದೆ. ಸುಪ್ರೀಂ ಗಾಡ್ ಕೃಷ್ಣನಿಗೆ ಗಾಂಧಾರಿಯ ಶಾಪದಿಂದ ಮರಣ ಬರ್ಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ಶಾಪ ಯಾಕೆ ತಟ್ಟಿರಬಾರದು? ಮದುವೆಯಾದ ಪರಪುರುಷನ ಜೊತೆ ಸಂಬಂಧ ಇಟ್ಟುಕೊಂಡಿರುವ ಲೀಲಾವತಿ ಅವರಿಗೆ ಶಾಪ ತಟ್ಟಲ್ವಾ ಅಂತ ಹೇಳಿ ಹಲವಾರು ಜನ ಕೇಳಿದ್ದಾರೆ. ಖಂಡಿತವಾಗ್ಲೂ ತಟ್ಟಿರುತ್ತೆ. ಈ ವಿಷಯದಲ್ಲಿ ಪಾರ್ವತಮ್ಮನವರು ಕೂಡ ಕಣ್ಣೀರು ಹಾಕಿರ್ತಾರೆ. ಅದಕ್ಕೆ ನೋಡಿ, ಲೀಲಾವತಿ ಅವರ ಮಗನಿಗೆ ಜೀವನ ಪರ್ಯಂತ ಸಕ್ಸಸ್ ಸಿಕ್ಕಿಲ್ಲ, ಜೀವನ ಪರ್ಯಂತ ನೆಮ್ಮದಿ ಇಲ್ಲ. ಇದು ಒಂದು ರೀತಿಯ ಶಾಪ ಇರ್ಬೋದು. ಇನ್ನು ವಿನೋದ್ ರಾಜ್ ಅವರು ಮದುವೆ ಆದ್ರೂ ಕೂಡ ಇಷ್ಟೊಂದು ವರ್ಷ ಆ ಮದುವೆಯ ವಿಷಯವನ್ನ ಗುಪ್ತವಾಗಿ ಯಾಕೆ ಇಟ್ಟುಕೊಂಡಿದ್ದಾರೆ ಅಂತ ಹೇಳಿ ಹಲವಾರು ಜನ ಪ್ರಶ್ನೆ ಮಾಡುತ್ತಾರೆ. ಅವರಿಗೆ ಆ ಸಮಯದಲ್ಲಿ ಥ್ರೆಡ್ಡಿಂಗ್ಸ್ ಇರ್ಬೋದು. ನಾನು ಕೇವಲ ಈ ಟಾಪಿಕ್ ಬಗ್ಗೆ ಮಾತಾಡಿದ್ದಕ್ಕೆ ನನಗೆ ಇಷ್ಟೊಂದು ಬ್ಯಾಡ್ ಕಮೆಂಟ್ಸ್ಗಳು ಬಂದಿರುವಾಗ, ಲೀಲಾವತಿಯವರು ರಾಜ್ಕುಮಾರ್ ಜೊತೆ ಸಂಬಂಧ ಇಟ್ಟಿರುವುದರಿಂದ ಅವರಿಗೆ ರಾಜ್ಕುಮಾರ್ ಅವರ ಸಂಬಂಧಿಕರಿಂದ, ರಾಜ್ಕುಮಾರ್ ಅವರ ಟೀಮ್ ಕಡೆಯಿಂದ ಎಷ್ಟೊಂದು ಪ್ರೆಷರೈಸ್ ಇರ್ಬೋದು ಅಂತ ಹೇಳಿ ನಾವು ಊಹಿಸ್ಕೊಳ್ಬಹುದು. ಲೀಲಾವತಿಯವರಿಗೆ ಬೆದರಿಕೆಯನ್ನು ಕೂಡ ಹಾಕಿರ್ಬೋದು. ಈ ಬೆದರಿಕೆಯ ಬಗ್ಗೆ ರಾಜ್ಕುಮಾರ್ ಮತ್ತು ಪಾರ್ವತಮ್ಮನವರಿಗೆ ಗೊತ್ತಿಲ್ಲದೆ ಇರಬಹುದು. ಇಲ್ಲಿ ಪಾರ್ವತಮ್ಮನವರು ದೇವತೆಯಂತೆ ಕಾಣುತ್ತಾರೆ. ಯಾಕೆಂದ್ರೆ ಇಷ್ಟೆಲ್ಲ ವಿಷಯಗಳಾದ್ರೂ ಕೂಡ ಭಕ್ತ ಕುಂಬಾರದಲ್ಲಿ ಮತ್ತೆ ಲೀಲಾವತಿಯವರನ್ನು ಕಾಸ್ಟ್ ಮಾಡುತ್ತಾರೆ. ಒಂದು ಹೆಣ್ಣಿನ ಕಷ್ಟ ಒಂದು ಹೆಣ್ಣು ಮಾತ್ರ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ಗಾದೆನೇ ಇದೆ. ಹಲವಾರು ಯೂಟ್ಯೂಬ್ ಚಾನೆಲ್ಗಳಾಗಿರ್ಬೋದು, ರಾಜ್ಕುಮಾರ್ ಅವರ ಅಭಿಮಾನಿಗಳಾಗಿರ್ಬೋದು, ವಿನೋದ್ ರಾಜ್ ರಾಜ್ಕುಮಾರ್ ಅವರ ಮಗ ಅಂತ ಹೇಳಿ ಒಕ್ಕೊಳ್ಳಕ್ಕೆ ತಯಾರಿಲ್ಲ. ಇದು ಮಾನವನ ಸಹಜ ಗುಣ. ಯಾರನ್ನು ನಾವು ಇಷ್ಟಪಡ್ತೀವೋ, ಯಾರನ್ನು ನಾವು ಫಾಲೋ ಮಾಡ್ತೀವೋ ಅವರುಗಳು ತಪ್ಪು ಮಾಡಲು ಸಾಧ್ಯವೇ ಇಲ್ಲ ಎನ್ನುವ ಒಂದು ಕನ್ಕ್ಲೂಷನ್ಗೆ ನಾವುಗಳು ಬಂದ್ಬಿಡ್ತೇವೆ. ಇಲ್ಲಿ ಹಲವಾರು ಜನ ರಾಜ್ಕುಮಾರ್ ಅವರ ಸಭ್ಯ ಕುಟುಂಬ, ಒಳ್ಳೆದಾದ ಕುಟುಂಬ, ರಾಜ್ಕುಮಾರ್ ಅವರ ಮಕ್ಕಳವರು ಚಿನ್ನದಂತ ಮಕ್ಕಳು ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಖಂಡಿತವಾಗ್ಲು ಇದರಲ್ಲಿ ಎರಡು ಮಾತೇ ಇಲ್ಲ. ರಾಜ್ಕುಮಾರ್ ಅವರಾಗ್ಲಿ, ಪಾರ್ವತಮ್ಮನವರಾಗ್ಲಿ, ಅವರ ಎಂಟೈರ್ ಫ್ಯಾಮಿಲಿ ಆಗಿರ್ಲಿ, ರಾಜ್ಕುಮಾರ್ ಅವರ ಮೂರು ಮಕ್ಕಳು ಜೆಮ್ ಅಂತ ಹೇಳ್ಬೋದು. ಆ ವಿಷಯನೇ ಬೇರೆ, ಈ ವಿಷಯನೇ ಬೇರೆ. ಹಲವಾರು ಜನ ಲೀಲಾವತಿಯವರ ಗಂಡ ಮಹಾಲಿಂಗ ಭಾಗವತರು ಅಂತ ಹೇಳಿದ್ದಾರೆ. ಹೌದು, ಲೀಲಾವತಿಯವರು ಎಲ್ಲಿಯೂ ಕೂಡ ರಾಜ್ಕುಮಾರ್ ಅವರು ತನ್ನ ಗಂಡ ಅಂತ ಹೇಳ್ಕೊಂಡಿಲ್ಲ. ಲೀಲಾವತಿಯವರು ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ರಾಜ್ಕುಮಾರ್ ಅವರು ವಿನೋದ್ ರಾಜ್ ಅವರ ತಂದೆ ಅಂತ ಮಾತ್ರ ಹೇಳಿದ್ದಾರೆ.
ಅದಕ್ಕೆ ನಾನು ಹೇಳೋಕ್ಕಾಗ್ಲಿಲ್ಲ. ಕಟ್ಕೊಂಡವ್ರು ಅವ್ರಿಗೆ, ಅವ್ರು ತನ್ನ ಗಂಡನ್ನ ಬಿಟ್ಕೊಟ್ಟು ಬದುಕ್ತಾರ?
ತಂದೆ ಎಷ್ಟೇ ಕ್ರೂರಿಯಾಗಿರ್ಲಿ, ತಂದೆ ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಮಾಡಿ ಜೀವನ ಪರ್ಯಂತ ಹೆಂಡತಿ ಮಕ್ಕಳಿಗೆ ನೆಮ್ಮದಿಯನ್ನು ಕೊಡದಿದ್ರು ಕೂಡ ಅದೇ ತಂದೆ ಸತ್ತಾಗ ಅವನಿಗೆ ಎಲ್ಲಾ ರೀತಿಯ ಕಾರ್ಯಗಳನ್ನು ಮಗ ಮಾಡ್ತಾನೆ. ಯಾಕೆಂದ್ರೆ ಮುಂಬರುವ ದಿನಗಳಲ್ಲಿ ಪಿತೃದೋಷ ಅಂತ ಬರಬಾರದು ಅನ್ನುವ ಕಾರಣಕ್ಕೆ ಇದನ್ನೆಲ್ಲ ಮಾಡಲಾಗುವುದು. ಇದು ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಶಾಪಗಳ ಬಗ್ಗೆ ನಾವು ಅಷ್ಟೊಂದು ಸಿಲ್ಲಿಯಾಗಿ ತಗೊಂಡು ನೆಗ್ಲೆಕ್ಟ್ ಮಾಡುವಂತಿಲ್ಲ. ಈ ಶಾಪಗಳಿಗೆ ಹಿಂದೂ ಧರ್ಮದಲ್ಲಿ ಪರಿಹಾರವಿದೆ. ಪುರೋಹಿತರುಗಳು ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಸೂಚಿಸುತ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮುಂಬರುವ ಜನರೇಷನ್ ಆದ ರಾಘವೇಂದ್ರ ರಾಜ್ಕುಮಾರ್ ಅವರ ಮಕ್ಕಳಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರ ಮಕ್ಕಳಾಗಿರ್ಬೋದು, ಶಿವರಾಜ್ ಕುಮಾರ್ ಅವರ ಮಕ್ಕಳಾಗಿರ್ಬೋದು, ಇವರುಗಳ ಉತ್ತಮ ಆರೋಗ್ಯ ಮತ್ತು ಒಳ್ಳೆ ಜೀವನಕ್ಕಾಗಿ ಶಾಪಗಳು ತಟ್ಟದಂತೆ ಅದಕ್ಕೆ ತಕ್ಕ ಪರಿಹಾರವನ್ನು ಮಾಡುವುದು ತುಂಬಾನೇ ಅಗತ್ಯವಿದೆ. ಈ ಲೀಲಾವತಿಯವರ ಶಾಪದ ಬಗ್ಗೆ ನಾನು ಮಾತಾಡಿರುವ ಕಾರಣ ಕೂಡ ಇದುವೇ ಆಗಿದೆ. ತಪ್ಪು ಮಾಡುವುದು ಮಾನವನ ಸಹಜ ಗುಣ. ಒಂದು ತಪ್ಪು ಮಾಡಿದ ಕೂಡಲೇ ಸಂಪೂರ್ಣ ಕೆಟ್ಟ ಮನುಷ್ಯ ಅಂತ ಹೇಳಕ್ಕಾಗಲ್ಲ. ತಪ್ಪುಗಳನ್ನು ಸರಿಪಡಿಸುವುದು ಒಳ್ಳೆ ವಿಷಯ. ತಪ್ಪುಗಳನ್ನು ಮರೆಮಾಚಿ ಇದುವೇ ಸರಿ ಅಂತ ಹೇಳಿ ನಾವು ನಡೆದುಕೊಳ್ಳುವುದು ತಪ್ಪು. ತಪ್ಪು ಆಗೋಗಿದೆ, ಅದನ್ನು ಸರಿಪಡಿಸುವ ಅಗತ್ಯವಿದೆ. ಈ ವಿಷಯದ ಬಗ್ಗೆ ನಿಮ್ಗಳ ಅಭಿಪ್ರಾಯವನ್ನು ತಿಳಿಸಿ. ಲೈಕ್, ಕಮೆಂಟ್, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.